ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೀನೋ. ಹಬ್ಬದನ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೀನೋ. ಬರದಂಗ ನನ್ನ ಕೈ ಮ್ಯಾಗ ನಿನ್ನ ಎಟನ ಬರತೇನೋ, ಬರದಂಗ ನನ್ನ ಕೈ ಮ್ಯಾಗ ನಿನ್ನ ಎಟನ ಬರತೇನೋ. ಹಬ್ಬದ ಹೋಳಿಗೆ ಊಟ ನಾನು ಮಾಡಿಲ್ಲೋ, ನಾನ ಪ್ರೀತಿ ಅಂತ ಹೇಳಿ ನಾನು ತಿಳಿದಿಲ್ಲೋ. ನಾ ಯಮಣ ಸತ್ಯನಿ ನಾಳೆ. ಮೊಸರು ಬೇಕೇನ್ರಿ? ಮೊಸರು, ಗಟ್ಟಿನ ಮೊಸರು, ಕೆನಿ ಮೊಸರು ಒಮ್ಮೆ ತಿಂದ್ರ ನೆನೆಸ್ತೀರಿ ನನ್ನ ಹೆಸರು. ಯಾರು ಬೇಕಾದ್ರು ಪಟ ಪಟ ಬರ್ರಿ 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 ಬರ್ರಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದನೋ ನಿನ್ ಪ್ರೀತಿ ಚಂದನೋ, ಅಂತರಂಗ ತುಂಬಿಕೊಂಡ ಮಾತು ಚಂದನೋ.
ಹೌದು. ಹಾ,
ನೀನೆ ಚಂದನೋ ನಿನ್ ಪ್ರೀತಿ ಚಂದನೋ, ಅಂತರಂಗ ತುಂಬಿಕೊಂಡ ಮಾತು ಚಂದನೋ.
ಒಂದು ಸಾರಿ ನೀ ಹೇಳಿ ಬಿಡು, ಪ್ರಾಣ ಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿ ಬಿಡು. ನನ್ನಾನೆ ನಿನ್ನಾನೆ ಎಷ್ಟೋ ನೀ ಎಂದು, ನನ್ನಾಸೆ ನಿನ್ನಾಸೆ ಒಂದೇ ನೀ ಎಂದು, ನನ್ನಾನೆ ನಿನ್ನಾನೆ ಎಷ್ಟೋ ನೀ ಎಂದು, ನನ್ನಾಸೆ ನಿನ್ನಾಸೆ ಒಂದೇ ನೀ ಎಂದು. ಬಿಸಿ ಇದ್ದ ಮಾತು ಹೇಳೋ ನೀ.
ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡ ನೀನ ಮುತ್ತ, ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡ ನೀನ ಮುತ್ತ.
ಹೌದಾ? ಎಸ್, ಹೌದು.
ಮತ್ತೇನ್ ಶವಂತಿ, ಕೈಯಾಗ ಹಿಡ್ದಿಲ್ಲ, ತಲೆ ಮೇಲೆ ಗಡಿಗೆ ಹೊತ್ಕೊಂಡು ಮೊಸರು ಮಾರಕ್ ಬಂದೇನ ಹುಡುಗಿ?
ಓ ಬಂದನ್ ಬಾರೋ ಸುಕುಮಾರ. ಯಾಕ ವ್ಯಾಪಾರ ಮಾಡಿ ನೋಡಿ ಮನ್ಸ ಮಸ್ತ ತೆಗೆದು ಶಾಂಪಲ್ ನೋಡ್ತೇನೆ.
ಕುರ್ಕುರಿನ ಅದ ಅಂತ ನೋಡಲ್ಲಿ. ಶಾಂಪಲ್ ಶಾಂಪಲ್ ಕೊಡ್ತೀನಿ ಅಂತ ಡಿಂಪಲ್ ಹೊಡೆದ್ರೆ ಹೆಂಗ? ಜರ ಎಬ್ಬಿಸಿ ತೋರ್ಸಲ್ಲ.
ಏನೋ ಏ ಜೊಕ್ಮಾರ, ಏನದು ಎಬ್ಬಸ್ ತೋರ್ಸುದು?
ಏ ಅದ ರೀ ಮೊಸರಿನ ಗಡಿಗೆ ಮೇಲೆ ವಸ್ತ್ರ ವಸ್ತ್ರ ತೋರ್ಸಂದೆ.
ಓ ತಗ ತೋರಿಸ್ತೀನಿ ನನ್ನ ಗಡಿಗಿನ ತಗೋ. ಆ ಸಮಾಧಾನ ಸಮಾಧಾನ, ಏ ಸಮಾಧಾನ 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 ಸಮಾಧಾನ.
ಥೂ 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 ಥೂ.
ಗಟ್ಟಿ ನಿನ್ನ ಹತ್ರ ಪವರ್ ಇದ್ರ ವ್ಯಾಪಾರ ಮಾಡ್ ನೋಡ.
ಈಗ ಮಾಡ್ಲ ಮತ್ತೆ ಎಬ್ಬಿಸ ತೋರ್ಸ್ಬಿಟ್ಟಿ ಮೊದ್ಲು.
ಹೇಳ, ವ್ಯಾಪಾರ ಮಾಡ ಮತ್ತ ತೋರಿಸ್ಲ ವ್ಯಾಪಾರ ಮಾಡ್ತೇನ?
ವ್ಯಾಪಾರ ವ್ಯಾಪಾರ ಮಾಡಾಕ ಬಂದಿನಿ,
ಅದೇನೋ ಅಂತಾರಲ್ಲ, ಹೊಲದಾಗ ಎಮ್ಮಿ ಮುಳುಗಿಸಿ ವ್ಯಾಪಾರ ಮಾಡಂದಂಗ ಆತ್ ನಿನ್ ಬಾಳೆ.
ಅದ ವ್ಯಾಪಾರ ಮಾಡಾಕ ಬಂದಿನಿ, ವ್ಯಾಪಾರ ಮಾಡಾಕ ಬಂದಿನಿ. ಮುಚ್ಕೊಂಡ್ ತಿಂದ್ರೆ ಹೆಂಗ? ಸ ಎಬ್ಬಿಸ್ ತೋರ್ಸಲ್ಲ.
ತಗೋರಿ, ಯಾರು ಬೇಡ ಅಂತಾರ ತಗೋ, ವ್ಯಾಪಾರ ಮಾಡ.
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎತ್ತು.
ಛ ಛ ಛ ಛ ಛ ಛ ಛ ಛ ಛ, ಎಷ್ಟು ಹೊಲಸು ನಾರ್ತೈತ್ರಿ ಈಕಿಂದ ಮೊಸರಿನ ಅಡಿಗೆ. ಒಮ್ಮೆ ಕೈ ಹಾಕಿ ತಿಕ್ಕೊಂಡ ಕಾಣಕತ್ತಿಲ್ರಿ, ಕೈ ಹಾಕಿ ತಿಕ್ಕಲಿ ನಾನೊಮ್ಮೆ.
ಯಾಕೋ ಯಾಕೋ ಮುಳ ಏನ ತಿಕ್ಕುದು?
ಅದ ರೇ ನಿನ್ನ ಮೊಸರಿನ ಅಡಿಗೆ.
ನೀ ತಿಕ್ಕುದು ಬೇಡ, ಎಕ್ಕುದು ಬೇಡ. ಮಾಡ್ ನೋಡು
ಏನ್ ಮಾಡ್ಲಿ?
ವ್ಯಾಪಾರ.
ನಿಮ್ಮನ್ನ ನೋಡ್ಬೇಕು.
ಹೆಂಗ್ ರೇಟ್ ಅಂತ ಕೇಳಕತ್ತೀಯ?
ಮಾಡುದಿಲ್ಲ ಹುಡುಗಿ, ನಾನು ಲೇಟ ಕೊಡ್ತೀನಿ ನೂರ ನೋಟ. ಎಷ್ಟು ಹೇಳ ನಿನ್ನ ರೇಟ?
ನೀನ್ ಕೇಳಿದ್ರೆ ನನ್ ರೇಟ ನಮ್ಮ ಅಪ್ಪ ತಗೋತಾನ ನಿನಗ ಬೂಟ.
ಭಾಳ ಹೆಚ್ಚಾದ್ರಿ ನಿಮ್ ಕಾಟ.
ಸಸ್ತದಾಗ
ನಾ ಇನ್ನ ಹೇಳಿಲ್ಲ ಅವ್ರ ರೇಟ,
ಭಾಳ ಸಸ್ತಾ ಇಲ್ಲ, ಭಾಳ ಸಸ್ತಾ ಐತಿ.
ನಾ ಇನ್ನ ಹೇಳಿಲ್ಲ ಅವ್ರ ರೇಟ.
ಹೇಳ ಮತ್ತೆ ಯಾವ್ದಾದ್ರು ಹೇಳ್ತಿ ಹೇಳ.
ಸಸ್ತದಾಗ
ನೀ ವ್ಯಾಪಾರ ಮಾಡ್ರ ನಮ್ಮ ಅಪ್ಪ ತಗೋತಾನ ಬೂಟ. ನೀ ಒಂದ್ ಕಿಲೋಕ ಅರವತ್ತು ರೂಪಾಯಿ ಆಗತ್ತ.
ಸಸ್ತದಾಗ
ಗಟ್ಟಿದ್ರ ಮಾಡ.
ಎಂತದು ಇಲ್ಲ, ಎಂತದು ಇಲ್ಲ.
ಹೇಗೆ ಹೇಳ, ವ್ಯಾಪಾರ ಜಾಸ್ತಿ ಆತಾ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ.
ಹೌದು.
ಹುಲಿಕೆರೆ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹುಲಿಕೆರೆ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ.
ಹೌದು. ಅಲ್ಲ, ಏನೇನ್ ಆಗತ್ತಿ ಅವ್ರ ಅಂತೀನಿ.
ಚಂದದಿ ಚಂದದಿ ಬಿಡು.
ಬಾಳ್ ಚಂದದಿ.
ಹುಡುಗ ನಿನ್ನ ಕ್ಯಾರೇಜದಾಗ ಏ ಚಂದ ಕಾಣತೈತ್ಯೋ, ಹುಡುಗ ನಿನ್ನ ಕಪಾಟನ್ಯಾಗ ಏ ಚಂದ ಕಾಣತೈತ್ಯೋ, ಹೆಂಗೆಂಗೋ ಆಗ್ತೈತಿ ಮನದಾಗ. ಈ ಹುಡುಗ
ಎಲ್ಲ ಸುಳ್ಳ,
ಬರ್ತೀಯಾ?
ಅವ್ರಿಗೆ ಗೊತ್ತೈತಿ ಅಲ್ಲ ಸುಳ್ಳು ಅನ್ನೋದು,
ಚಂದದಿ ಬಿಡು.
ಇಂಥವ್ ಎಟ್ಟು ಮಾಡ್ಬಿಟ್ಟಾನ.
ಅಂದ್ರೆ ದಿನಾ ಮಾಡ್ತಾನಲ್ಲ ಅದು ಗೊತ್ತೈತೆ ಅವ್ರಿಗೆ.
ಬರ್ತಿ?
ಸೆಲ್ಫಿ ಕೊಡ್ತೀರೇನ್ರಿ? ಸೆಲ್ಫಿ ಕೊಡ್ತೀರೇನ್ರಿ
ಕೊಟ್ಟು ಬಿಡ್ರಿ,
ಕೊಡ್ ನಿಂದ.
ನೀನು ಕೊಡ್ರಿ. ನಾ ನಮ್ದೇನು ಯಾವ
ನೀನೇ ನನ್ನ ಲವರ್.
ಮೇಡಮ್ ಮಾರ?
ಏನು
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಕಾಣಲ್ ತಾನೆ ಇದು ಹಂದಿ. ಅಲ್ಲ ಅಲ್ಲ ಅಲ್ಲ, ಕಾಣಲ್ ತಾನೆ ಹೀರೋ.
ಸುಳ್ಳ ಸುಳ್ಳ
ಸ್ವಲ್ಪ ಎತ್ತು.
ವಲ್ಲಪ್ಪನ
ಎತ್ತನಾಗತ್ತ ಬರ್ರಿ. ಎಬ್ಸ್ ಎಬ್ಸ್ ನನಗಷ್ಟ.
ನಿನಗಷ್ಟೇ. ಅಂಥವ್ರಿಗಿಂಥವ್ರಿಗೆಲ್ಲ ಏನೇ ಇದ್ರು ಮನಸ್ಸು ಕೊಟ್ಟು ಪ್ರೀತಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಹಾ, ನೀವೇನು ಬಿಡ್ರಿ ಕೋಣ ತಿನ್ನು ಮಂದಿ.
ಸೇವಂತಿ ಸೇವಂತಿ,
ಓ
ವ್ಯಾಪಾರ ಎತ್ಕೋ ಎಲ್ಬಿಟ್ಟಿ
ಮತ್ತೇನ್ ಮಾಡವಲ್ಲ ನೀನು?
ಮಾಡ್ತೀನಿ.
ತೋ
ನೀ ಕೊಡಾಕ್ ಮಾಡ್ಬೇಡ ಲೇಟ್, ನಾ ಕೊಡ್ತೀನಿ ನಿನಗೆ ನೂರು ನೋಟ್.
ಎಲ್ಲಿ ಕೊಡವ ನೀ ನೋಟ?
ನಾನು ಇಲ್ಲಿ ಕೊಡೋಲ್ಲ,
ಮತ್ತೆ ಎಲ್ಲಿ ಕೊಡವ ನೀ ನೋಟ?
ನಾನು ಮಿಶ್ರ ಪಡೆದ ಹೋಗಿ ಕಂಟಿ ಮರ್ಯಾಗ ಕೊಡವ ನಿನಗೆ.
ಕಂಟಿ ಮನ್ಯಾಗ ಏನ್ ಕೊಡ್ತೀವ? ಒಂಟಿ ಮಕ್ಕದ ಅಂತವನ.
ನನಗ ಮಂದಿ ಮುಂದೆ ರೊಕ್ಕ ಎಣ್ಸೋದು ಅಭ್ಯಾಸ ಇಲ್ಲ, ಅದಕ್ಕೆ ನಾನು ಮರಿಗೆ ಹೋಗಿ ಕಂಟಿ ಮರಿಗೆ ಕೊಡವ ನಿನಗೆ ನೂರು ನೋಟ್.
ಅಲ್ಲ, ಐದ್ನೂರು ನೀ ನೋಟ್.
ಈ ಕಾಲ ಈಗ ಹೆಂಗ ಬಿಟ್ಟಿದ್ರೆ ಫೋನ್ ಪೇದಾಗ ಅದಾವ ಅಷ್ಟು. ನಂಬರ್ ಹೇಳ, ಈ ನಂಬರ್ ಹೇಳ, ಎಲ್ಲಾರು ಬರ್ಕೊಂತಾರೆ. ಈಗ ನನಗೊಬ್ಬ ಹೇಳ, ಒಳಗೆ ಹೋಗಿ ನಾ ಮಾಡ್ಕೊಂಡ್ಬಿಡ್ತೀನಿ.
ಅಲ್ಲ, ಐದ್ನೂರು ನೋಟ್ ನೀ ಕೊಟ್ಟಂದ್ರ ವಾಪಸ್ ನಾ ಹೆಂಗ ಕೊಡ್ಲಿ?
ಏ ಛಾ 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 ಛಾ, ಆ ಐದ್ನೂರು ನೋಟ್ ನೀನೇ ಇಟ್ಕೋ, ನನಗೇನು ಖರ್ಚಿಗೆ ನೀ ಇಟ್ಕೋ.
ಆಹಾ, ಎಷ್ಟು ದೊಡ್ಡದೈತ್ರಿ ನಿಮ್ದು ಮನಸ್ಸು.
ಭಾಳ ದೊಡ್ಡದೈತ್ರಿ ನಮ್ದು. ಐತೈತಿ,
ನಿಮ್ ನೋಡಿದ್ರೆ ನನಗೆ ಹೆಂಗೆಂಗೋ ಆಗ್ತೈತಿ.
ಹೆಂಗ ಹೆಂಗ ಆಗ್ತೈತಿ?
ಕೈ ಹಿಡಿದ ಹಾಡು ಕುಣಿವಂಗಾಕೈತಿ.
ಮತ್ತೆ ಯಾಕೆ ತಡ ಮಾಡ್ತಿ?
ಜಾಡ್ಸ ಒಡೆಯ
ಹೋಗಿ ಅಣ್ಣ, ಹುಲಿಕೇರಿ ಹುಡುಗರು ಎಬ್ಬಿಸಿ ತೋರಿಸ್ತಾಳ ಗಾಗ್ರಿ. ಆಕಿ ಭಾಳ ಜೀವದ ಅದನ್ನ ಎಬ್ಬಿಸಿ.
ಎಬ್ಬಸ್. ನೀನ ನೋಡಕ್ ನೆಲಿಲ್ಲ ಏನ? ಎಬ್ಬಸ್ಲೇನ ಅವ್ರಿಗೆ?
ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಬಾರಿ, ಹುಲಿಗೆರೆ ಹುಡುಗರು ನೋಡ್ತಾರ ಕುಣಿ, ತೋರಿಸತಾಳ ಇಕಿ ಗಗರಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಹುಲಿಕೆರೆ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ಹುಲಿಕೆರೆ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ಸಡ್ಡಡಿ ನೋಡೋಣ, ಇನ್ನೊಂದ್ ಬಡ್ಕೊಂಡ್ ನೋಡೋಣ. ಎದಕಾರ ಬಡ್ಕೊಂಡಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅನ್ಬೇಡ.
ಅರಶಕ್ತಿ ಅರಶಕ್ತಿ.
ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಭಾರಿ. ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಭಾರಿ. ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋದವರು ಹಾರಿ. ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಭಾರಿ.
ಮತ್ತ ಹೆಂಗ ಒಯ್ಯೋ ನೀವು ಮೊಸರು?
ಇಲ್ಲ, ಕಿರಾಣಿ ಅಂಗಡಿ ಐತಿ, ಕ್ಯಾರಿ ಬ್ಯಾಗ್ ತಗೊಂಡ್ಬರ್ತೀನಿ ಹೋಗಿ.
ಆಯ್ತು ರಾಜಾ.
ಗಟ್ಟಿಯಾಗಿ ನಿಂದ್ರ, ಏನು ಮಾಡಬೇಡ. ಓಕೆ.
ಬಾಯ್ ಬಾಯ್. ಮೊಸರು ಬೇಕೇನ್ರಿ? ಮೊಸರು ಗಟ್ಟಿ ಹಾ ಬೇಸಕ ತಬಲನದವ ಬಾ. ಯಾರಿಗ್ ಬೇಕ್ರಿ ಗಟ್ಟಿನ ಮೊಸರು? ಬರ್ರಿ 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 ಬರ್ರಿ, ಯಾರಿಗ್ ಬೇಕು ಬೆಣ್ಣೆ ಮೊಸರು? ಬರ್ರಿ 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 ಬರ್ರಿ. ಅಯ್ಯಯ್ಯೋ, ನನ್ನ ಮೊಸರಿನ ಗಡಿಗೆ ಒಡಿತ್ರೋ, ಹೊಡಿತು ಹೊಡಿತು.
ಅಯ್ಯಯ್ಯೋ ಯಪ್ಪ, ನನ್ನ ಹಾರಿ ಮುರಿತ್ರು, ನನ್ನ ಸೈಕಲ್ ಹಾರಿನ ಮುರಿತು.
ಏ ಎಷ್ಟು ಬಿರ್ಸಿಲ್ಲ ಅದು ನೀನು ಆರ್ಯ ಕಡ್ದಾಗ ನಾನು ಹಸಿರಿನ ಅಡಿಗೆನ ಹೊಡೆದು ಹೋಗೈತಿ ಸೋರಿ ಪೂರ.
ಹೊಡೆದ್ರ ಏ ಏ ಬೇಬರ್ಸಿ, ಆ ಸೈಕಲ್ ಹತ್ತಿ ಬರಾಕತ್ತಿದ್ದೆ. ತಿಪುರ್ಮಾಸಿ ನಾ ಹೆಂಗ ಎದುರಿಗೆ ಯಾಕ ಬಂದೆ ನನ್ನ ಕಾಸಿ ಬೇಬರ್ಸಿ? ಕಣ್ಣಾಗ ಏನಾರ ಖಾರ ಪುಡಿ ಹಾಕಿಕೊಂಡು ಬಂದೇನ ನನ್ನ ಕಾಸಿ?
ನಾಯ ಕಣ್ಣ ಕಾರ್ಪಡೆ ಹಾಕುಲೆ ಬೆವರ್ಸಿ, ನೀನ ಬೇಕಂತ ಹಾದಿ ಹೌದಿಲ್ಲ.
ನಾ ಏನ ಬೇಕಂತ ಹಾದಿಲ್ರಿ ಅಪ್ಪ. ನನ್ನ ಸೈಕಲ್ ಶಂಬರ್ ಕಾಟದಾಗ ಬರಾಕತ್ತಿದ್ದೆ. ಅಷ್ಟರಾಗ ಸುಯ್ ಅಂತ ಸುಂಟ್ರ ಗಾಳಿ ಬಂತ, ನನ್ನ ಕಣ್ಣಾಗ ಬೀಳುದ ಅಷ್ಟ ತಡ ಹುಡುಗಿ ನಿನಗ ಬಂದ ಡಿಕ್ಕಿ ಹಾದ ಬಿದ್ದಿ ನೋಡ್ರಿ.
ಆ
ತಿರುಗ ನೋಡಕತ್ತೀನಿ, ನನ್ನ ಸೈಕಲ್ ಎಲ್ಲೈತೆ ಅನ್ನೋದು ಆ ದೇವ್ರಿಗ ಗೊತ್ತ.
ಬೆದ್
ಅಷ್ಟರಾಗ ನಿನ್ನ ಮೊಸರಿನ ಗಡಿಗೆ ಉಳಿತೈತೆನ ಹುಡುಗಿ, ಒಡೆದು ಹೋಗೈತನ ಹುಡುಗಿ.
ಏ ನನಗೇನ್ ಹೇಳ್ತೀಯೋ ಜೋಕುಮಾರ, ನಿನ್ನ ಸೈಕಲ್ ಕಡ್ತಕ್ಕ ನಾನು ಗಡಿಗಿನ ಹೊಡೆದು ಹೋಗಿ ನನ್ನ ನೆಡಾನ ಸಡ್ಲಾಗಿ ನೋಯಾಕತ್ತೈತ್ಯೋ.
ಎಲ್ಲಾಗೈತ್ರಿ ನಿಮಗ ನೋವು? ಏನು ಮ್ಯಾಗಾಗೈತೆ, ಏನ ತಳಗಾಗೈತಿ, ಏನ ನಟ್ಟ ನಡಬಾರ್ಕ ಆಗೈತೆನ ಹುಡುಗಿ?
ಮ್ಯಾಗೂ ಇಲ್ಲ ತಳಗೂ ಇಲ್ಲ, ನೆಟ್ಟ ನರ್ಬೇಕು ಸೊಟ್ಟ ಸೊಟ್ಟ ಹೊಡ್ಯಾಕತ್ತೈತ್ಯೋ.
ಈಗ ಹೆಂಗ ಅನ್ಸುತ್ತ? ಮೂಸ್ತೈತನ?
ಹಾ ಹೊಡ್ಯಾಕತ್ತೈತಿ ನಿಮ್ಮ ಆಯಿ.
ಹೊಡೆದ್ರ ಅದು ಯಾಕೆ ಚಿಂತೆ ಮಾಡ್ತಿಲ್ಲ ಸೇವಂತಿ? ನೀವು ಅನ್ನ ಬಿಡ, ನನ್ನ ಹತ್ತಿರ ಐತಿ ಬಿಳೆ ಮಲಾಮ, ಹಚ್ಚಿ ಗಸ ಗಸ ತಿಕ್ಕಿದ್ರ ಆಮೇಲೆ ಆಗ್ತೈತ್ ನೋಡ ಹುಡುಗಿ ನಿನಗ ಆರಾಮ.
ಎಲ್ಲ
ನಾನೇನ್ ಆರಾಮ ಮಾಡ್ತೇವ ಹರಮ್ ಕೊರ ಅಂತವನ. ಈಗ ನನ್ಗೆ ಬಂದು ಮೊಸರಿನ ಗಡಿಗೆ ಹೊಡಿದಲ್ಲ ಅಂದ್ರೆ ರೊಕ್ಕ ಕೊಟ್ಟು ಮುಂದೆ ದಾಟ್
ಬಿಸಿನೀರ್ ಅದಾವೇನ್ರಿ?
ತಣ್ಣೀರ್ದಾವ ಬಡವ
ಕೊಡ್ತೀನಿ ತಡ್. ಹಂಗಾದ್ರ ನೀ ಮೊಸರು ಮಾರಾಕ ಬಂದಿಲ್ಲ ನನ್ನ ಬುಲ್ಬುಲ.
ಪಚ್ಚ
ಹೌದು, ನಮ್ಮ ಮೊಸರು ತಂದನ್ ಮಾರಾಕ.
ನೀ ಕೊಡ್ ನೀ ಮೊಸರು ಮಾರಾಕ್ ಬರ್ಬೇಕಾದ್ರ ನಿನ್ನ ಆಕಳ ಯಾರ ಹೋರಿಗೆ ಬಸರಾಗೈತಿ ಹೇಳ ಹುಡುಗಿ?
ನೀನು ಹೋರಿಗೆ ಮೊಸರಾಗಿತ್ತು.
ಹಾಗಾದ್ರ ನನ್ನ ರೊಕ್ಕ ಕೊಟ್ಟ ದಾಟ ಹುಡುಗಿ.
ಈಗ ನಂತಕ್ ರೊಕ್ಕಿಲ್ಲ, ನನ್ ಕೊಡಂಗಿಲ್ಲ.
ನಾ ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ನಾ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಏ ನಾ ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಏ ನಾ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಏ ಬಿಡಂಗಿಲ್ಲ, ಏ ಬಿಡಂಗಿಲ್ಲ, ಏ ಬಿಡಂಗಿಲ್ಲ, ಏ ಬಿಡಂಗಿಲ್ಲ.
ಏ ನಾ ಕೊಡಂಗಿಲ್ಲ, ಏ ಕೊಡಂಗಿಲ್ಲ, ಏ ಕೊಡಂಗಿಲ್ಲ. ಏ ಏನ್ ಮಾಡ್ಕೊತ ಮಾಡ್ಕೊ, ನಾ ಕೊಡಂಗಿಲ್ಲ. ಅವ್ ನಾವ್ ಎಟ್ಟು ಒದ್ರಾಡ್ರ ಅವ್ ಬರಂಗಿಲ್ಲ.
ಸುಮ್ ಹೋಗ, ಸುಮ್ ಹೋಗ, ಸುಮ್ ಹೋಗ.
ನಾವ್ ಎಟ್ಟು ಒದ್ರಾಡ್ರ ಅವ್ ಬರಂಗಿಲ್ಲ.
ಗೊತ್ತನ್ರಿ ಸುಂದರಿ ಗೊತ್ತನ್ರಿ.
ಹೊಡಿಚಾಡ ಸರ್.
ನಿನ್ನ ಸಲುವಾಗಿ ನನ್ನ ಯಜ್ಞಮಾಗೆತೀಗ ಪೇಲ.
ಹೌದು.
ಆರ ತಿಂಗಳ ಆಟ ಆಡಿ ಮಾಡವನಿಲ್ಲ.
ಡೀಲ. ಗುಲ್ಲ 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 ನೀನ ನನ್ನ ಗುಲ್ಲ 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 ನೀನ ನನ್ನ ಗುಲ್ಲ ಗುಲ್ಲ. ಮಾರಿಗೆ ಪೌಡರ್ ತುಟಿಗೆ ಲಿಪ್ಟಿಕ್ ಹಚ್ಚಿಕೊಂಡ ಹೊಂಟಳ ಕಣ್ಣ ಮುಂದ. ಈಕಿನ ನೋಡಿ ನನ್ನ ಮೈಯಾಗ ಹಿಡದ ತೀಗ ಮನಸ್ಸಿಂದ. ಬಿಡಲೆಂಗೋ ಬಿಡಲೆಂಗೋ ಗೆಳೆಯ ಈಕಿನ ಬಿಡಲೆಂಗೋ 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 ಗೆಳೆಯ ಈಕಿನ ಬಿಡಲೆಂಗೋ.